ಹೆಣ್ಮಕ್ಳಿಗೂ ತಮ್ಮ ಕೂದಲು ಉದ್ದ ಆಗಬೇಕು. ಹಾಗೆಯೇ ಬಿಳಿ ದಾಸವಾಳದ ಎಲೆ ಮಾತ್ರ ತಗೊಂಡಿದ್ದೇನೆ. ಇದಕ್ಕೆ ಒಂದು ಈರುಳ್ಳಿಯನ್ನು ಸಹ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ.
Hi friends, welcome to Kundapura Henmakla Lifestyle.
Friends, ಎಲ್ಲ ಹೆಣ್ಮಕ್ಳಿಗೂ ತಮ್ಮ ಕೂದಲು ಉದ್ದ ಆಗಬೇಕು, ಹಾಗೆಯೇ ಡ್ಯಾಂಡ್ರಫ್ ಬರಬಾರ್ದು, ಅದರ ಜೊತೆಗೆ ಕೂದಲು ಕಪ್ಪಾಗಿರಬೇಕು ಅಂತ ಆಸೆ ಇರುತ್ತೆ. ಅಂಥವರಿಗೆಲ್ಲ ನಾನಿವತ್ತು ಒಂದು ಹೋಮ್ ಮೇಡ್ ಹೇರ್ ಆಯಿಲನ್ನು ರೆಡಿ ಮಾಡ್ತಾ ಇದ್ದೇನೆ. ಆ ಹೇರ್ ಆಯಿಲ್ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಈಗ ಹೇರ್ ಆಯಿಲನ್ನು ರೆಡಿ ಮಾಡಲಿಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂತ ನೋಡುವ. ಮೊದಲಿಗೆ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ತಗೊಂಡಿದ್ದೇನೆ. ಇದು ಕರಿಬೇವು. ಸೊ ಕರಿಬೇವು ಜೊತೆಗೆ ಬಿಳಿ ದಾಸವಾಳದ ಹೂವು ಏನಿದೆ ಅದನ್ನು ಒಂದಿಷ್ಟು ತೊಗೊಂಡಿದ್ದೇನೆ. ಎಷ್ಟು ಜಾಸ್ತಿ ಸಿಗುತ್ತೋ ಅಷ್ಟು ಒಳ್ಳೆಯದು ನಿಮಗೆ. ಸೊ ಹಾಗೆಯೇ ಅದರ ಜೊತೆಗೆ ಬಿಳಿ ದಾಸವಾಳದ ಎಲೆ ಅದು ಸಹ ಒಂದು ಮುಷ್ಟಿ ಆಗುವಷ್ಟು ತೊಗೊಂಡಿದ್ದೇನೆ. ಹಾಗೆ ಒಂದು ಅಲೋವೆರಾ ಇದನ್ನು ಜೆಲ್ ತೆಕ್ಕೊಳ್ತೇನೆ. ಸೊ ಇದೀಗ ಈಗ ಇಟ್ಕೊಂಡಿದ್ದೆ, ಇದರ ಜೆಲ್ಲನ್ನು ತೆಗಿಬೇಕು. ಹಾಗೆಯೇ ಸ್ವಲ್ಪ ಮೆಂತೆಕಾಳನ್ನು ತಗೊಂಡಿದ್ದೇನೆ. ಇದೆಲ್ಲವೂ ಸಹ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಇದು 1 ಲೀಟ್ರ್ ಇದೆ, ಇದರಲ್ಲಿ 1 ಲೀಟ್ರ್ ಸಹ ಹಾಕಿ ಮಾಡೋದಿಲ್ಲ, ಈಗ ಒಂದು ಅರ್ಧ ಲೀಟ್ರಷ್ಟು ಮಾತ್ರ ಹಾಕ್ತೇನೆ. ಸೊ ಇದು ಗಾಣದ ಎಣ್ಣೆ, ಪ್ಯೂರ್ ಕೊಕೊನಟ್ ಆಯಿಲನ್ನು ತಗೊಳ್ಳಿ. ಯಾಕೆಂತ ಹೇಳಿದ್ರೆ ನೀವು ಹೇರ್ ಗ್ರೋತಿಗೆ ಒಂದು ಎಣ್ಣೆ ರೆಡಿ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ಕೆಮಿಕಲ್ ಮಿಕ್ಸ್ ಆಗಿರೋ ಎಣ್ಣೆಯನ್ನು ತಗೊಳ್ಬೇಡಿ. ಸೊ ಪ್ಯೂರ್ ಗಾಣದ ಎಣ್ಣೆ ಎಲ್ಲಿ ಸಿಗುತ್ತೆ ಅಂತ ನೋಡಿ ಅಲ್ಲೇ ತಗೊಳ್ಳಿ. ಸೊ ಇದಿಷ್ಟು ಐಟಮ್ಸ್ ಏನು ನಮಗೆ ಈಗ ಹೇರ್ ಆಯಿಲ್ ಮಾಡಲಿಕ್ಕೆ ಬೇಕು. ಸೊ ಈಗ ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅಲೋವೆರಾದಿಂದ ಅಲೋವೆರಾ ಜೆಲ್ಲನ್ನು ತೆಗೆದಿಟ್ಕೊಂಡಿದ್ದೇನೆ ಈಗ. ಸೊ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಳ್ಬೇಕು, ಬಾಣಲೆಯನ್ನು ಇಟ್ಕೊಂಡಿದ್ದೇನೆ ನಾನು. ಅದೀಗ ಮೊದಲಿಗೆ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಉಳಿದ ಐಟಮ್ಸ್ ಎಲ್ಲ ಹಾಕಬೇಕು. ಈಗ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ಆಗೋಷ್ಟು ಎಣ್ಣೆ ಮಾತ್ರ ಹಾಕ್ಕೊಳ್ತಿದ್ದೇನೆ ನಾನು. ಅರ್ಧ ಲೀಟ್ರ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಸೊ ಇದು ಸ್ವಲ್ಪ ಕಾಯಬೇಕು, ಬಿಸಿ ಆಗಬೇಕು ಎಣ್ಣೆ. ಬಿಸಿ ಆದಮೇಲೆ ಉಳಿದ ಐಟಮ್ಸ್ ಎಲ್ಲ ನಾವು ಹಾಕ್ಕೊಳ್ಬೇಕು. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆಯನ್ನು ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಬೇಕು. ಫ್ಲೇಮ್ ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಮೊದಲಿಗೆ ಮೆಂತ್ಯಕಾಳು ಏನಿದೆ, ಮೆಂತ್ಯಕಾಳನ್ನು ಸ್ವಲ್ಪ ಹಾಕೊಳ್ಳೋಣ. ಮೆಂತ್ಯ ಹಾಕ್ಕೊಂಡು ಸ್ವಲ್ಪ ಟೈಮ್ ಆಗಿದೆ. ಈಗ ಇದಕ್ಕೆ ಒಂದೊಂದೇ ಸಾಮಗ್ರಿ ಏನಿದ್ದಾವೆ ನಾವು ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ, ಅದನ್ನು ಹಾಕೋಣ. ಮೊದಲಿಗೆ ಕರಿಬೇವಿನ ಎಲೆಯನ್ನು ಹಾಕ್ತಾ ಇದ್ದೇನೆ.
ಹಾಗೆಯೇ ನಾನು ಬಿಳಿ ದಾಸವಾಳದ ಎಲೆ ಮಾತ್ರ ತಗೊಂಡಿದ್ದೇನೆ, ಬೇರೆ ದಾಸವಾಳದ ಎಲೆ ಸಹ ತಗೊಳ್ಬೋದು ನೀವು, ತೊಂದರೆ ಇಲ್ಲ. ಬಿಳಿ ದಾಸವಾಳದ ಎಲೆ, ಹಾಗೆಯೇ ಬಿಳಿ ದಾಸವಾಳ ಹೂವು ಇಷ್ಟನ್ನು ಈಗ ಹಾಕ್ಕೊಂಡಿದ್ದೇನೆ. ಇದೆಲ್ಲ ಇದರ ಪೂರ್ತಿ ಏನು ರಸ ಏನಿದೆ ಅದೆಲ್ಲ ಎಣ್ಣೆ ಒಳಗೆ ಸೇರಿಕೊಳ್ಬೇಕು. ಹಾಗಾಗಿ ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ. ಇದರ ಎಲ್ಲ ಅಂಶ ಏನಾಗಬೇಕು, ಎಣ್ಣೆ ಒಳಗಡೆ ಮಿಕ್ಸ್ ಆಗಬೇಕು. ಹಾಗೆಯೇ ಈಗ ಅಲೋವೆರಾ ಜೆಲ್ ಏನು ತೆಗೆದಿಟ್ಕೊಂಡಿದ್ದೇನೆ ಅದನ್ನು ಸಹ ಹಾಕ್ಕೊಳ್ತೇನೆ. ಸೊ ನಿಮಗೆ ಅಲೋವೆರಾದಿಂದ ಥಂಡಿ ಆಗ್ತಿದೆ ಅನ್ನೋ ಹಾಗಿದ್ರೆ ಅಲೋವೆರಾ ಜೆಲ್ಲನ್ನು ಸ್ಕಿಪ್ ಮಾಡ್ಬೋದು ನೀವು. ಸೊ ನನಗೇನಾಗಲ್ಲ ಅಲೋವೆರಾ ಹಚ್ಕೊಂಡ್ರೆ. ಸೊ ಹಾಗಾಗಿ ನಾನು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಪೂರ್ತಿ ಅಂಶ ರಸ ಎಲ್ಲ ಬಿಡಬೇಕಿದು. ಅಲ್ಲಿಯವರೆಗೆ ಸ್ವಲ್ಪ ಹೀಗೇ ಇರಲಿ. ಇದಕ್ಕೆ ಒಂದು ಈರುಳ್ಳಿಯನ್ನು ಸಹ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ನಾನು ಒಂದು ಈರುಳ್ಳಿ, ಸಣ್ಣ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಬೇಡದಿದ್ದರೆ ಸ್ಕಿಪ್ ಸಹ ಮಾಡ್ಬೋದು. ಈರುಳ್ಳಿ ಸ್ಮೆಲ್ ನಿಮ್ಗೆ ಆಗೋದಿಲ್ಲ ಅಂತಿದ್ದೆ, ಬಟ್ ಈರುಳ್ಳಿ ತುಂಬಾ ಒಳ್ಳೆಯದು. ಹಾಗಾಗಿ ನಾನೊಂದು ಸಣ್ಣ ಈರುಳ್ಳಿಯನ್ನು ಸಹ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಈಗ ಎಲೆ ಎಲ್ಲ ಈ ರೀತಿಯಾಗಿ ಏನು ಸ್ವಲ್ಪ ಕರಟ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದೀಗ ಒಂದು ಆಲ್ಮೋಸ್ಟ್ 1 ಗಂಟೆ ಆಗ್ತಾ ಬಂತು ನಾನು ಲೋ ಫ್ಲೇಮಲ್ಲಿ ಇದನ್ನು ಇಟ್ಟು. ಸೊ ಇದೊಂದು ಸ್ವಲ್ಪ ಹೊತ್ತು ಇದು ಇರಲಿ ಹೀಗೇ, ಒಂದು 5 ನಿಮಿಷದವರೆಗೂ ಹೋಗಿ ಇಡ್ತೇನೆ ನಾನು. ಒಂದು 1 ಗಂಟೆವರೆಗಾದರೂ ನೀವು ಲೋ ಫ್ಲೇಮಲ್ಲೇ ಇದನ್ನು ಇದು ಬಿಸಿ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅದೆಲ್ಲ ಹೀರ್ಕೊಳ್ಬೇಕಲ್ಲ ಎಣ್ಣೆ. ಹಾಗಾಗಿ ಇದೊಂದು ಇನ್ನೊಂದು 5 ನಿಮಿಷ ಹೀಗೆ ನಾನು ಇಡ್ತೇನೆ. 5 ನಿಮಿಷ ಆಗಲಿ. ಆಯಿತು, ಈಗ ಕರೆಕ್ಟ್ 1 ಗಂಟೆ ಆಗಿದೆ. ಸೊ ಇದು ಸಾಕು ಅಂತ ಅನ್ನಿಸ್ತದೆ. ಈಗ ಸ್ಟವ್ ಆಫ್ ಮಾಡ್ತೇನೆ. ಸೊ ಇದೊಂದು ಸ್ವಲ್ಪ ತಣಿಲಿ, ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ನಾವು ಯಾವುದೇ ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋ ಮೊದಲು ಇದು ಸ್ವಲ್ಪ ತಣ್ಣಗಾಗಬೇಕು. ಸೊ ಹಾಗಾಗಿ ಇದನ್ನು ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೇನೆ. ಈಗ ತಣ್ಣಗಾಗಲಿ ಇದು. ಈಗ ಈ ಎಣ್ಣೆ ತಣ್ಣಗಾಗಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ಇನ್ನೊಂದು ಇದಕ್ಕೊಂದು ಹಾಕಿ ಇಡ್ತೇನೆ ಈಗ, ಮತ್ತು ತುಂಬ ಕೂಲಾಗಲಿ ಅದು. ಈಗ ಈ ತಣ್ಣಗಾದ ಎಣ್ಣೆಯನ್ನು ಒಂದು ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಅದನ್ನು ಸ್ವಲ್ಪ ಸೋಸ್ಕೊಳ್ಳೋಣ ಈಗ. ನೋಡಿ, ಈಗ ಎಣ್ಣೆನ ಒಂದು ಡಬ್ಬಕ್ಕೆ ಸೋಸ್ಕೊಂಡಿದ್ದೇನೆ. ಸೊ ಉಳಿದದ್ದು ಏನಿದೆ, ಆ ಎಲೆ ಎಲ್ಲ ಏನಿದೆಯಲ್ಲ ಅದನ್ನೆಲ್ಲ ಇನ್ನೊಂದು ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನೀವು ಬರೀ ಹೀಗೇ, ಈಗ ಏನು ನಾನು ಸೋಸಿದ್ದೇನಲ್ಲ ಹೀಗೇ ಒಂದು ಡಬ್ಬಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಅಥವಾ ಏನು ಇದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅನ್ನೋ ಹಾಗಿದ್ರೆ ಇದ್ರ ಸ್ವಲ್ಪ ಪೂರ್ತಿ ಹಾಕ್ಲಿಕ್ಕೆ ಆಗೋದಿಲ್ಲ, ಒಂದು ಬಟ್ಟೆಯಲ್ಲಿ ಕಟ್ಟಿ ಇದ್ರೊಳಗೆ ಹಾಕ್ಬೋದು. ಈಗ ನಾನೊಂದು ಆ ಬಟ್ಟೆಯಲ್ಲಿ ಇದು ಸ್ವಲ್ಪ ಇದನ್ನು ತೆಗೆದು ಕಟ್ಟಿ ಅದರೊಳಗೆ ಹಾಕಿಡ್ತೇನೆ. ಈ ರೀತಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇದ್ರ ಒಳಗೇನೆ ಮುಳುಗಿಸಿ ಸಹ ಇಡ್ಬೋದು ನೀವು. ನೋಡಿ, ಇದ್ರೊಳಗೆ ಹೀಗೇನೆ ಮುಳುಗಿಸಿ ಮುಚ್ಚಳ ಹಾಕಿ ಇಡ್ಬೋದು. ನೋಡಿ, ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಳ್ಳೆಯ ಒಂದು ಹೇರ್ ಆಯಿಲ್, ಸೊ ಕೂದಲು ಉದ್ದ ಆಗಲಿಕ್ಕೆ, ಡ್ಯಾಂಡ್ರಫ್ ಮುಕ್ತ ಆಗಲಿಕ್ಕೆ, ಹಾಗೆಯೇ ಶೈನಿಂಗ್ ಬರಲಿಕ್ಕೆ ಕೂದಲಿಗೆ ಒಂದು ಒಳ್ಳೆಯ ಹೇರ್ ಆಯಿಲನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಈ ಹೇರ್ ಆಯಿಲನ್ನು ನೀವು ಸಹ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.